ಹಾಯ್, ನಮಸ್ಕಾರ ಎಲ್ರಿಗೂ. Welcome back to my channel Vijju's tasty food. ನಾನಿವತ್ತು ಬಾದಾಮ್ ಪುರಿಯನ್ನು ಮಾಡ್ತಾಯಿದ್ದೀನಿ. ತುಂಬ ರುಚಿಯಾಗಿರ್ತವು, ಕ್ರಿಸ್ಪಿಯಾಗಿರ್ತವು, ಅಷ್ಟೇ ಜ್ಯೂಸಿಯಾಗಿ ಸಿಹಿಯಾಗಿರುವಂಥ ಬಾದಾಮ್ ಪುರಿಯನ್ನು ಪರ್ಫೆಕ್ಟ್ ವಿಧಾನದೊಳಗೆ ಸುಲಭವಾಗಿ ಯಾವ ರೀತಿ ಮಾಡೋದು ಅಂತ ನೋಡೋಣ ಬರ್ರಿ. ಎಲ್ರಿಗೂ ಇಷ್ಟ ಆಗ್ತಾವು, ತುಂಬ ಸುಲಭವಾಗಿ ಕೂಡ ನಾವು ಮಾಡ್ಕೋಬೋದು. ಮಾಡೋ ವಿಧಾನ, ನಾನಿಲ್ಲಿ 1 ಕಪ್ಪಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿನಿ. ಈಗ ಅದನ್ನು ಒಂದು ಬೌಲಿಗೆ ಹಾಕ್ಕೊಳತ್ತೀನಿ. ಈಗ ಅದನ್ನು ಹಾಕ್ಕೊಂಡು ಈಗ ಅದಕ್ಕೆ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ನಾನಿಲ್ಲಿ 2 ಚಿಟಿಕೆ ಆಗೋಷ್ಟು ಫುಡ್ ಕಲರ್ನ ಹಾಕ್ಕೊಳತ್ತೀನಿ, ಯೆಲ್ಲೋ ಕಲರ್. ನೀವು ಅರಿಶಿನ ಪುಡಿ ಕೂಡ ಹಾಕ್ಕೋಬೋದು. ಈಗ ಅದಕ್ಕೆ ನಾನಿಲ್ಲಿ 2 ಸ್ಪೂನಷ್ಟು ತುಪ್ಪವನ್ನು ಬಿಸಿ ಮಾಡಿಕೊಂಡು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳತ್ತೀನಿ. ಈಗ ಇದನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಮಿಕ್ಸ್ ಆದಮೇಲೆ ಕೈಯಿಂದ ಸರಿಯಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ರಿ. ಈಗ ಈ ರೀತಿ ನೋಡಲಿ, ಉಂಡೆ ಮಾಡಿದ್ರೆ ಗಟ್ಟಿಯಾಗಿ ಈ ರೀತಿ ಬರಬೇಕು. ಆ ಹದಕ್ಕೆ ಬರೋ ತನಕ ನಾವು ಹಿಟ್ಟನ್ನು ಕಲಿಸ್ಕೊಳ್ಳೋಣಂತ. ನೀಟಾಗಿ ಕಲಿಸ್ಕೊಂಡಾದ್ಮೇಲೆ ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಇದನ್ನು ಚಪಾತಿ ಹಿಟ್ಟನ್ನು ಅದಕ್ಕೆ ಸರಿಯಾಗಿ ನಾದ್ಕೊಂಡು ನಾವು ಕಲಿಸ್ಕೋಬೇಕು. ಈಗ ಇದನ್ನು ಸರಿಯಾಗಿ ಈ ರೀತಿ ನಾದ್ಕೊಂಡು ಕಲಿಸ್ಕೊಳ್ರಿ. ಈಗಿದು ನೀಟಾಗಿ ಕಲಿಸ್ಕೊಂಡಾದ್ಮೇಲೆ ಇದನ್ನು ಮುಚ್ಚಳ ಮುಚ್ಚಿ ಒಂದು 10ರಿಂದ 15 ನಿಮಿಷ ನೆನೆಯೋದಕ್ಕಂತ ಬಿಡೋಣ. ಅಷ್ಟರಲ್ಲಿ ನಾವು ಸಕ್ಕರೆ ಪಾಕವನ್ನು ಮಾಡ್ಕೊಳ್ಳೋಣ. ನಾನಿಲ್ಲಿ 1 ಕಪ್ಪಷ್ಟು ಸಕ್ಕರೆಯನ್ನು ತೊಗೊಂಡೀನಿ. 1 ಕಪ್ ಮೈದಾ ಹಿಟ್ಟಿಗೆ 1 ಕಪ್ಪಷ್ಟು ಸಕ್ಕರೆಯನ್ನು ತೊಗೊಂಡೀನಿ. ಈಗ ಅದಕ್ಕೆ ಅರ್ಧ ಕಪ್ನಷ್ಟು ನೀರನ್ನು ಸೇರಿಸ್ಕೊಂಡು ನಿಧಾನ ಉರಿ ಒಳಗೆ ಸಕ್ಕರೆನೆಲ್ಲ ಮಿಕ್ಸ್ ಮಾಡ್ಕೊಳ್ರಿ. ಈ ಸಕ್ಕರೆ ಎಲ್ಲ ಕರಗಿದ ಮೇಲೆ ಮೀಡಿಯಮ್ ಫ್ಲೇಮ್ನೊಳಗೆ ಇದನ್ನು ಪಾಕವನ್ನು ರೆಡಿ ಮಾಡ್ಕೊಳ್ಳೋಣ. ನೋಡ್ರಿ, ಈ ರೀತಿ ಇದು ಅಂಟು ಪಾಕ ಬರಬೇಕು. ನೋಡ್ರಿ, ಈ ರೀತಿ ಅಂಟು ಪಾಕ ಬಂದರೆ ಸಾಕು. ಒಂದೆಳೆ ಪಾಕ ಅಂತಾರಲ್ಲ, ಅದು ಬಂದಾದಮೇಲೆ ಈಗ ಅದಕ್ಕೆ ಏಲಕ್ಕಿ ಪುಡಿಯನ್ನು ಹಾಕ್ಕೊಳತ್ತೀನಿ. ನಾ ಇಲ್ಲಿ ಕುಟ್ಟಿ ಪುಡಿ ಮಾಡಿರೋಂಥ ಏಲಕ್ಕಿ ಪುಡಿ ಹಾಕ್ಕೊಳತ್ತೀನಿ. ನೀವು ಪೌಡ್ರ್ ಇದ್ದರೆ ಏಲಕ್ಕಿ ಪೌಡ್ರ್ ಆದ್ರೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಈಗ ಇದನ್ನು ಮುಚ್ಚಳ ಮುಚ್ಚಿ ಸೈಡಿಗೆ ಎತ್ತಿಟ್ಕೊಳ್ಳೋಣ. ಅಷ್ಟರಲ್ಲಿ ಹಿಟ್ಟು ಕೂಡ ಸರಿಯಾಗಿ ನೆಂದಿರ್ತೈತಿ. ಈಗ ಇವನ್ನ ಸರಿಯಾಗಿ ಹಿಟ್ಟನ್ನು ಕೈಯಲ್ಲಿ ನಾದ್ಕೊಂಡು ಈಗ ಇವನ್ನ ಉಂಡೆಗಳನ್ನಾಗಿ ತಗೊಳ್ಳೋಣಂತ. ನಾವಿಲ್ಲಿ ಚಪಾತಿ ಹಿಟ್ಟಿನಕ್ಕಿಂತ ಸ್ವಲ್ಪ ಸಣ್ಣವ ತಗೋಬೇಕು, ಪೂರಿ ಹಿಟ್ಟಿನಕ್ಕಿಂತ ಸ್ವಲ್ಪ ದೊಡ್ಡವು ತಗೊಳ್ರಿ. ಅಂದ್ರೆ ಮೀಡಿಯಮ್ ಆಗಿ ತೆಗೆದ್ರೆ ಚೆನ್ನಾಗಿ ಬರ್ತಾವೆ. 4 ಲೇಯರ್ ಮಾಡೋದ್ರಿಂದ ಒಂದು ಸ್ವಲ್ಪ ದೊಡ್ಡವಾಗಿದ್ದರೆ ಚೆನ್ನಾಗಿರ್ತಾವೆ ಪೂರಿ. ಈಗ ನಾನಿಲ್ಲಿ ಈ ರೀತಿ ಮಾಡಿ ಎಲ್ಲವನ್ನು ಎತ್ತಿಟ್ಕೊಂಡೇನಿ. ಈಗ ಒಂದು ಚಪಾತಿ ಮಣೆಗೆ ಸ್ವಲ್ಪ ಎಣ್ಣೆಯನ್ನು ಹಚ್ಕೊಂಡು ಈಗ ಪೂರಿನ ಉದ್ಕೊಳ್ಳೋಣಂತ. ನಾವಿಲ್ಲಿ ಪೂರಿಯನ್ನು ಲಟ್ಟಿಸ್ಕೊಳತ್ತೀವಿ ನೋಡ್ರಿ. ಈ ರೀತಿ ಒಂಚೂರು ದೊಡ್ಡದಾಗಿ ಪೂರಿಯನ್ನು ಲಟ್ಟಿಸ್ಕೋಬೇಕು. ಈಗಿದು ರೌಂಡ್ ಶೇಪಾಗಿ ಮಾಡಿಕೊಂಡು ಈಗ ಇದನ್ನು ಫೋಲ್ಡಿಂಗ್ ಮಾಡ್ಕೊಳ್ಳೋಣ. ಮೊದಲಿಗೆ ನಾವು ಹಾಫ್ ಫೋಲ್ಡಿಂಗ್ ಮಾಡಿಕೊಂಡು ಆಮೇಲೆ ಇದನ್ನು ತ್ರಿಕೋನಾಕಾರದೊಳಗೆ ಫೋಲ್ಡಿಂಗ್ ಮಾಡ್ಕೊಳ್ಳೋಣಂತ. ಈ ರೀತಿ ಫೋಲ್ಡಿಂಗ್ ಆದಮೇಲೆ ಸ್ವಲ್ಪ ಮುಂದಿನ ತುದಿಯನ್ನು ಬಿಟ್ಟು ಈಗ ಇದನ್ನು ಈ ರೀತಿ ಒತ್ಕೋಬೇಕು. ಅಂದರೆ ಇದು ಮುಂದೆ ಲೇಯರ್ ಆಗಿ ಚೆನ್ನಾಗಿ ಕಾಣ್ತೈತಿ, ಹಿಂದೆ ಗಟ್ಟಿಯಾಗಿ ಒಂಚೂರು ಅಂಟ್ಕೊಂಡಿರ್ತೈತಿ. ಈಗ ಲೇಯರು ಚೆನ್ನಾಗಿ ಬರ್ತಾವು. ಈಗ ಈ ರೀತಿ ಎಲ್ಲವನ್ನು ಮಾಡಿ ಎತ್ತಿಟ್ಕೊಂಡೇನಿ. ಈಗ ನಾನಿಲ್ಲಿ ಇನ್ನೊಂದು ಕಡೆ ಎಣ್ಣೆನೂ ಕೂಡ ಬಿಸಿಗಿಟ್ಕೊಂಡಿದ್ದೆ. ಈಗ ಎಣ್ಣೆನೂ ಬಿಸಿ ಆದಮೇಲೆ ಈಗ ಅವಕ್ಕೆ ಈಗ ಒಂದು ಪೂರಿಯನ್ನು ಹಾಕ್ಕೊಳ್ಳೋಣಂತ.
ಇದನ್ನು ಮೀಡಿಯಮ್ ಫ್ಲೇಮ್ ಒಳಗನ ಬೇಯಿಸ್ಕೊಳ್ರಿ. ಹೈ ಫ್ಲೇಮ್ ಒಳಗೆ ಬೇಯಿಸ್ಕೊಂಡ್ರೆ ಪೂರ್ತಿಯಾಗಿ ಸರಿಯಾಗಿ ಒಳಗೆಲ್ಲ ಬೆಂದಿರೋದಿಲ್ಲ. ಅದಕ್ಕೋಸ್ಕರ ಮೀಡಿಯಮ್ ಫ್ಲೇಮ್ ಒಳಗೆ ನಿಧಾನ ಉರಿ ಒಳಗೆ ನಾವು ಇವನ್ನ ನೀಟಾಗಿ ಬೇಯಿಸ್ಕೋಬೇಕು. ಇವು ಒಳಗೆಲ್ಲ ಫ್ರೈ ಆಗಬೇಕು ಪೂರ್ತಿಯಾಗಿ, ಇಲ್ಲಾಂದ್ರೆ ಹಸಿ ಬಿಸಿ ಆದರೆ ಚೆನ್ನಾಗಿರಂಗಿಲ್ಲ. ಮೇಲೆಲ್ಲ ಕ್ರಿಸ್ಪಿಯಾಗಿ ಒಳಗೆಲ್ಲ ಮೆತ್ತಗಾಗಿರ್ತಾವೆ. ಅದಕ್ಕೋಸ್ಕರ ನಾವು ಇವನ್ನ ನೀಟಾಗಿ ಒಳಗೆಲ್ಲ ಫ್ರೈ ಆಗೋ ತನಕ ಆರಾಮಾಗಿ ಒಂದು 5ರಿಂದ 10 ನಿಮಿಷ ನಾವು ಇವನ್ನ ಬೇಯಿಸ್ಕೋಬೇಕು. ಈಗ ಇವನ್ನ ಸರಿಯಾಗಿ ಹೊಳ್ಳಿಸಿ ಹೊಳ್ಳಿಸಿ ಒಂದು 2ರಿಂದ 3 ಸರಿ ಆ ಕಡೆ ಈ ಕಡೆ ಇದು ಮಾಡ್ಕೋತ ಸರಿಯಾಗಿ ಫ್ರೈ ಮಾಡ್ಕೊಳ್ರಿ. ನೋಡ್ರಿ ಯಾವ ರೀತಿ ಉಬ್ಬಿ ಬಂದವಂತೇಳಿ. ಈ ರೀತಿ ಅವು ಉಬ್ಬಿ ಬರ್ತಾವೆ. ನೀಟಾಗಿ ಸರಿಯಾಗಿ ಫ್ರೈ ಮಾಡ್ಕೋಬೇಕು. ಇವು ಗೋಲ್ಡನ್ ಕಲರ್ ಆದಮೇಲೆ ಇವನ್ನ ತೆಗೆದು ಎತ್ತಿಟ್ಕೊಳ್ಳೋಣ. ಇದೇ ರೀತಿ ಎಲ್ಲವನ್ನು ಮಾಡಿ ಎತ್ತಿಟ್ಕೊಳ್ರಿ. ಈಗ ಇವು ಸರಿಯಾಗಿ ಫ್ರೈ ಆದಮೇಲೆ ಇವನ್ನ ತೆಗೆದು ಎತ್ತಿಟ್ಕೊಳತ್ತೀನಿ. ಈಗ ಇವನ್ನ ಸಕ್ಕರೆ ಪಾಕದೊಳಗೆ ಹಾಕೊಳ್ಳೋಣ. ಸಕ್ಕರೆ ಪಾಕ ಕೂಡ ಸ್ವಲ್ಪ ಬಿಸಿ ಆಗಿರಬೇಕು. ಈಗ ಇದು ಎರಡು ಈಕ್ವಲ್ ಆಗಿ ಬಿಸಿ ಆಗಿದ್ರೆ ಅವು ಒಳಗೆಲ್ಲ ಹೀರ್ಕೊಳ್ತಾವು ನೀಟಾಗಿ. ಒಂದು 5 ನಿಮಿಷ ಅಂದರೆ ಸರಿಯಾಗಿ ಹೀರ್ಕೊಂಡಿರ್ತಾವೆ ಒಳಗೆಲ್ಲ. ಅದಕ್ಕೋಸ್ಕರ ಈ ಸಕ್ಕರೆ ಪಾಕ ಕೂಡ ಸ್ವಲ್ಪ ಬಿಸಿಯಾಗಿರಬೇಕು. ಈಗ ಇದಕ್ಕೆ ಹಾಕ್ಕೊಂಡು ಈಗ ಒಂದು 2ರಿಂದ 3 ಸರಿ ಈ ರೀತಿ ಹೊಳ್ಳಿಸಿ ಹಾಕ್ಕೊಂಡು ಈಗ ಇದನ್ನು 5 ನಿಮಿಷ ಅದರೊಳಗೆ ಬಿಟ್ಟು ಆಮೇಲೆ ತೆಗಿಬೇಕು. ಈ ರೀತಿ ಅದನ್ನು ಸೋಸ್ಕೊಂಡು ತಗೊಳ್ಳೋಣಂತ. ಈಗ ಇವನ್ನ ತೆಗೆದು ಒಂದು ಕಡೆ ಒಂದು ಪ್ಲೇಟಿಗೆ ಹಾಕ್ಕೊಳತ್ತೀನಿ ನೋಡ್ಲೆ. ಇದೇ ರೀತಿ ಎಲ್ಲವನ್ನು ಮಾಡಿ ಎತ್ತಿಟ್ಕೊಂಡೇನಿ. ಈಗ ಇದಕ್ಕೆ ಒಣ ಕೊಬ್ಬರಿ ತುರಿಯನ್ನು ಹಾಕ್ಕೋಬೇಕು. ನಾನಿಲ್ಲಿ ಇದಕ್ಕೆ ಒಣ ಕೊಬ್ಬರಿ ತುರಿಯನ್ನು ಹಾಕ್ಕೊಳತ್ತೀನಿ. ತುಂಬ ಚೆನ್ನಾಗಿ ಬಂದವು, ಅಷ್ಟೇ ರುಚಿಯಾಗಿರ್ತಾವು, ಎಲ್ರಿಗೂ ಇಷ್ಟ ಆಕವು. ಕ್ರಿಸ್ಪಿಯಾಗಿ ಗರಿ ಗರಿಯಾಗಿ ತುಂಬ ರುಚಿಯಾಗಿರ್ತಾವು. ನಿಮಗೂ ಕೂಡ ಇಷ್ಟ ಆಕೈತೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಎಲ್ರಿಗೂ ಧನ್ಯವಾದಗಳು.